ಗುರುಬ್ರಹ್ಮ ಗುರುವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮೆಲ್ಲರನ್ನ ಈ ಜೀವನದ ಸಾರವನ್ನು, ಈ ಬದುಕನ್ನು ಸುಂದರವಾಗಿ ಯಾವ ರೀತಿಯಾಗಿ ರೂಪಿಸಿಕೊಳ್ಳಬೇಕು, ಸುಂದರ ಬದುಕನ್ನು ಮಾಡಿಕೊಳ್ಳಿಕ್ಕೆ ಏನೇನು ಬೇಕು ಅವುಗಳನ್ನು ಕರುಣಿಸಿ ನಮ್ಮೆಲ್ಲರನ್ನ ಮುಕ್ತಿಯ ಧಾಮಕ್ಕೆ ಒಳ್ಳೆಯ ಮಾರ್ಗವನ್ನು ಹಿಡಿಲಿಕ್ಕೆ ನಮ್ಮೆಲ್ಲರ ದೇವರು, ನಡೆದಾಡುವ ದೇವರು, ಇಡೀ ಜಗತ್ತಿಗೆ ಸಂದೇಶ ಸಾರಿದಂಥ ರಾಷ್ಟ್ರ ಸಂತ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ದಿವ್ಯ ಪಾದಕಮಲಗಳಿಗೆ ಶರಣು ಶರಣಾರ್ಥಿನಿ ಹೇಳ್ತಾ, ನನಗನ್ನಿಸ್ತದ, ನಿಮಗೂ ಅನ್ನಿಸ್ತದ, ನನಗೊಬ್ಬರಿಗೆಲ್ಲ, ನೀವೆಲ್ಲ ಶಾಂತ ರೀತಿಯಿಂದ ಈ ಗುರುದೇವಾಶ್ರಮದಲ್ಲಿ ಏನು ಕಾರ್ಯಕ್ರಮ ನೋಡಾಕತ್ತೀರಿ ಕಣ್ಣಾರೆ, ಇದು ಯಾರು ಬಂದು ನಡ್ಸಾಕತ್ಯಾರಂದ್ರ ಸ್ವತಃ ಸಿದ್ದೇಶ್ವರ ಅಪ್ಪಗಳು ನಡ್ಸಾಕತ್ಯಾರಂತ ಅನ್ನಿಸ್ತದ ನಾನು. ಅಂಥ ಅದ್ಭುತ ಶಕ್ತಿಯನ್ನು ನಮಗೆ ಕರುಣಿಸಿ ಹೋದಂಥ ಸಿದ್ದೇಶ್ವರ ಅಪ್ಪಗಳು. ನೀವೆಲ್ಲರೂ ಓದ್ತೀರಿ ಈಗಿನ ದಿನಮಾನದಲ್ಲಿ ಯುವ ಸಂತ ಅಂದ್ರೆ ಸ್ವಾಮಿ ವಿವೇಕಾನಂದ ಅಂತ ಹೇಳ್ತೇವೆ. ಸ್ವಾಮಿ ವಿವೇಕಾನಂದರು ಯಾರ್ಯಾರು ಅದಾರ ದೊಡ್ಡ ದೊಡ್ಡ ವಿದ್ವಾಂಸರು, ಸಂತರು, ಶರಣರ ಹತ್ರ ಹೋಗ್ತಾರವರು. ಹೋಗಿ ದೇವರು ಯಾರಾದರೂ ನೋಡಿರೇನಂತ ಕೇಳ್ತಾರೆ. ದೇವರನ್ನ ಕಂಡವರನ್ನ ಹೋಗಿ ಕೇಳಬೇಕಂತ ಇಡೀ ನಮ್ಮ ಭಾರತದ ಪರಮ ಭೂಮಿಯಲ್ಲಿ ತಿರುಗಿ ತಿರುಗಿ ಎಲ್ಲ ಸಂತರನ್ನ, ಮಹಂತರನ್ನ, ಸಾಧು ಸಂತರನ್ನ ತಿರುಗಾಡಿ ಕೇಳ್ತಾರ. ಯಾರು ನೋಡಲ್ಲ, ಯಾರು ದೇವರನ್ನ ನೋಡಿಲ್ಲ ಅಂತ ಹೇಳೋರು. ಒಬ್ಬರೇ ಒಬ್ಬ ಸಂತ ಇದ್ದ, ಅದು ಎಲ್ಲಿ? ಬಂಗಾಲದ ಕಲ್ಕತ್ತಾದಲ್ಲಿ ರಾಮಕೃಷ್ಣ ಪರಮಹಂಸರು. ಅವ್ರು ಹೇಳಿದ್ರು, ಹೋಗು ಕಲ್ಕತ್ತಾಕ್ಕ, ಒಬ್ಬರು ಸಂತ ಅದಾರ, ಅವ್ರ ಹತ್ರ ಹೋಗು, ದೇವರು ನೋಡ್ಯಾರೋ ಎಲ್ಲೋ ಅವ್ರು ಹೇಳ್ತಾರಂತ ಹೇಳಿದಾಗ ಕಲ್ಕತ್ತಾಕ್ ಹೋಗ್ತಾರೆ. ಯಾರು? ಸ್ವಾಮಿ ವಿವೇಕಾನಂದರು. ಕಲ್ಕತ್ತಾಕ್ ಹೋಗುವಂತ ಯುವಶಕ್ತಿ, ಯುವ ಸಂತ ಸ್ವಾಮಿ ವಿವೇಕಾನಂದರಲ್ಲಿ ಏನಿತ್ತು ಅಂದ್ರ, ದೇವರು ಯಾವ ರೀತಿ ಅದಾರ, ದೇವರನ್ನ ನಾನು ಕಾಣಬೇಕು, ಯಾರ ದೇವರನ್ನ ನೋಡ್ಯಾರ ಅವರನ್ನ ನಾನು ನೋಡಿಕೊಂಡು ನಾನು ದೇವರನ್ನ ನೋಡ್ಬೇಕೆಂಬ ಅವರ ಛಲ ಇತ್ತು. ಕಲ್ಕತ್ತಾಕ್ಕೆ ಹೋಗ್ತಾರೆ, ದಕ್ಷಿಣೇಶ್ವರಿ ಅಂತ. ಅಲ್ಲಿ ಮಾತೆಯ ಪೂಜೆಯನ್ನು ಮಾಡುವಂಥ ರಾಮಕೃಷ್ಣ ಪರಮಹಂಸರು ಅಲ್ಲಿ ಹೋಗಿ ನಮಸ್ಕಾರವನ್ನು ಮಾಡಿ ಹೇಳ್ತಾರೆ ಗುರುಗಳಿಗೆ, ಅಪ್ಪ ನಾ ಬಂದಿದ್ದು ಯಾವುದೇ ವಿದ್ಯೆಕಲ್ಲ, ಯಾವುದೇ ನನ್ನ ವಿಚಾರಕ್ಕಲ್ಲ, ಯಾವುದೇ ಜ್ಞಾನಕ್ಕಲ್ಲ, ನನಗೆ ಬೇಕಾಗಿದ್ದು ದೇವರ ಇದಾನೋ ಇಲ್ಲೋ, ನೀವು ನೋಡಿರೋ ಇಲ್ಲೋ ಅಂತ ಬಂದಿದ್ದೀನಿ ಅಂತ. ಅದಕ್ಕೆ ರಾಮಕೃಷ್ಣ ಪರಮಹಂಸರು ಹೇಳ್ತಾರ, ಕೂಡಂತ ಯುವಕ ಯಾರು? ಸ್ವಾಮಿ ವಿವೇಕಾನಂದ ಯುವ ಶಕ್ತಿ ಕೂತು ಕೇಳಿದಾಗ ನಾ ನೋಡಿನಂತ ಹೇಳುವಂತ ಮಾತನ್ನ ಕೇಳಿ ಸ್ವಾಮಿ ವಿವೇಕಾನಂದ್ರ ಅಲ್ಲೇ ತಮ್ಮ ಗುರುಕುಲವನ್ನ ಅಲ್ಲೇ ಕಲಿತಾರ. ಕಲಿತು ನಮ್ಮ ವಿಶ್ವಕ್ಕೆ ಮಾದರಿ ಯುವ ಸಂತರಾಗ್ತಾರ. ಅದೇ ರೀತಿ ರಾಮಕೃಷ್ಣ ಪರಮಹಂಸರು ಹೆಂಗಿದ್ರಲ್ಲ ಹಂಗ ಇಡೀ ಜಗತ್ತಿಗೆ ನಡೆದಾಡುವ ದೇವರು ಸಿದ್ದೇಶ್ವರ ಅಪ್ಪುಗಳು ಯಾರನ್ನ ತಯಾರು ಮಾಡ್ಯಾರ ಅಂದ್ರ ರಾಮಕೃಷ್ಣ ಪರಮಹಂಸರು ಯುವಶಕ್ತಿಯ ಸ್ವಾಮಿ ವಿವೇಕಾನಂದರ ತಯಾರು ಮಾಡಿದ್ರ ಸಿದ್ದೇಶ್ವರ ಅಪ್ಪಗಳು ನಮಗೆ ಅಮೃತಾನಂದ ಸ್ವಾಮಿಗಳನ್ನ ತಯಾರು ಮಾಡಿ ಹೋಗಿದ್ದಾರೆ. ಅಂತ ದೊಡ್ಡ ಶಕ್ತಿಯನ್ನ ನಮಗ್ ಕರುಣಿಸ್ಯಾರ. ಅಂತ ಶಕ್ತಿ ಡಾಕ್ಟರ್ ಅಮೃತಾನಂದ ಸ್ವಾಮೀಜಿಯವರ ಪಾದಕಮಲಗಳಿಗೆ ಶರಣು ಶರಣಾರ್ಥಿಯನ್ನು ಹೇಳ್ತಾ, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಆಗಲೇ ಆಶೀರ್ವಚನ ಮಾಡಿದಂಥ ನಮ್ಮ ಪ್ರಜ್ಞಾನಂದ ಮಹಾಸ್ವಾಮೀಜಿಯವರಲ್ಲಿಯೂ, ಹಾಗೆಯೇ ನಮ್ಮ ಸಿದ್ಧಪ್ರಸಾದ ಸ್ವಾಮೀಜಿಯವರಲ್ಲಿಯೂ, ಹಾಗೆಯೇ ನಮ್ಮ ಸಿದ್ದರಾಮ ಪಟ್ಟದೇವರಲ್ಲಿಯೂ ಶರಣು ಶರಣಾರ್ಥಿನಿ ಹೇಳ್ತಾ, ನಾನು ನಿರೂಪಣೆ ಮಾಡುವಾಗ ಕೇಳಿದೆ, ಅವ್ರೇ ಅವರು ಮಾಡ್ತಾರಂತ ಗೊತ್ತಾಗಲಿಲ್ಲ ನಮ್ಮ ಬಸವಲಿಂಗ ಸ್ವಾಮಿಗಳು, ಬಸವಾನಂದ ಸ್ವಾಮಿಗಳು. ಆ ಅವ್ರು ಮಾಡುವಂಥ ನಿರೂಪಣೆ ನೋಡ್ಬಿಟ್ರೆ ನನಗನ್ನಿಸ್ತಿತ್ತು, ಪ್ರವಚನ ಬೇಡ ಏನು ಬೇಡ, ಅವರ ಮಾತು ಚಾಲು ಮಾಡಿಬಿಟ್ರೆ ಒಳ್ಳೇದು ಇರ್ತದ ಅಂತ ಒಳ್ಳೆಯ ಅದ್ಭುತವಾದ ನುಡಿಗಳನ್ನು ಹೇಳುವಂಥ ಬಸವಾನಂದ ಸ್ವಾಮಿಗಳಲ್ಲಿಯೂ ಶರಣು ಶರಣಾರ್ಥಿನಿ ಹೇಳ್ತಾ, ನಾವೆಲ್ಲರೂ ಯಾವುದಾದ್ರೂ ನೃತ್ಯ ಇತ್ತು ಅಂದ್ರೆ, ನೃತ್ಯ ಅಂದ್ರೆ ಗೊತ್ತಲ್ಲ, ಕುಣಿಯೋದು. ಈಗ ನೀವೆಲ್ಲ ಏನು ಮಾಡ್ತೀರಿ? ಡ್ಯಾನ್ಸ್ ಅಂತ ಹೇಳ್ತೀರಿ. ಮೊದಲಿನ ಕಾಲಕ್ಕೆ ನೃತ್ಯ. ನೃತ್ಯ ಮಾಡುವಾಗ ಕಾಲಿಗೆ ಏನು ಕಟ್ತಿದ್ರಿ? ಗೆಜ್ಜೆ. ಇವತ್ತು ನಮ್ಮ ಅಮೃತಾನಂದ ಸ್ವಾಮಿಗಳು ಏನು ಮಾಡ್ಯಾರಂದ್ರೆ, ಅಪ್ಪಗಳು ನಮ್ಮ ಗೆಜ್ಜೆ ತಂದು ಯುವಶಕ್ತರಿಗೆ ಕುಡಿಯುವಂಥ ಶಕ್ತಿ ಕೊಟ್ಟದ್ದು ಅದು ಸುರೇಶ್ ಗೆಜ್ಜೆಯವರು ಅಂತ ನನಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಂಥ ಅದ್ಭುತ ಶಕ್ತಿಯನ್ನು ನಮ್ಮ ಮುಂದೆ ಕೊಟ್ಟಾರ.
ಅಪ್ಪಗಳು ಅಲ್ಲೇ ಕುಂತಾರ ನೋಡ್ರಿ, ಅಪ್ಪಗಳು ತಳಕ್ ಕುಂತಾರ. ಗೆಜ್ಜೆನಾದ ಆಗಲಿ, ಇಡೀ ಬಿಜಾಪುರ ಅಲ್ಲ, ಇದು ಬಾಲಗಾಂವ ಹೆಂಗಿದೆ ಅಂದ್ರ, ಈ ಗುರುದೇವ ಆಶ್ರಮ ಹೆಂಗಿದೆ ಅಂದ್ರ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿ ಸಂಗಮ ಇರುವುದರಿಂದ ಇಲ್ಲಿ ಗೆಜ್ಜೆನಾದದ ನೃತ್ಯ ಹೆಂಗಾಗಬೇಕಂದ್ರ ಯುವಕರು ಸ್ವಾಮಿ ವಿವೇಕಾನಂದರಂತೆ ನಮ್ಮ ರಾಷ್ಟ್ರ ಪ್ರೇಮವನ್ನ, ನಮ್ಮ ದೇಶವನ್ನ ಆಳುವಂತ ಶಕ್ತಿ ಆಗಲಿ ಅಂತ ಸುರೇಶ್ ಗೆಜ್ಜೆಯವ್ರಿಗೆ ತರಿಸಿ ನಾಲ್ಕು ಮಾತಾಡಿಸ್ಯಾರಲ್ಲ, ಇದು ಯಾರ ಅಮೃತ ಅಂದ್ರ ಆನಂದ, ಅಮೃತಾನಂದ ಸ್ವಾಮೀಜಿಯವರ ಅದೇ ಅಮೃತ ನಮಗ. ಅಂತ ಶಕ್ತಿಯ ವಿಚಾರವನ್ನು, ಯುವ ಶಕ್ತಿಯ ವಿಚಾರಗಳನ್ನು ಹೇಳಕ್ಕ ನೋಡ್ಬೇಕು. ಎಲ್ಲ ಮಠಗಳಲ್ಲಿ ಈಗಿನ ಮಠಗಳು ಹೆಂಗದಾವ ಅಂತ ನಿಮಗೆಲ್ಲ ಗೊತ್ತು. ದೊಡ್ಡ ದೊಡ್ಡ ಮಠಗಳದಾವ, ಏಶು ರೂಮ್ ಅದಾವ, ಅಲ್ಲಿ ನಡ್ಯಾಕತ್ತಿದ್ದ ಜಾತ್ರೆಗಳದಾವ, ಜಾತ್ರೆಗೆ ಪಟ್ಟಿ ಕೊಡ್ರಿ ಅಂತ ಹೇಳೋಂಥ ಅದಾವ. ಆದ್ರೆ ನಮಗಿಲ್ಲಿ ಜಾತ್ರೆ ಬೇಡ, ಪಟ್ಟಿ ಬೇಡ, ನೀವು ಬಂದು ಕುಂತ್ರ ನಿಮಗೆ ಹೊಟ್ಟೆಗೆ ಬೇಡ, ನೆತ್ತಿಗೆ ಜ್ಞಾನವನ್ನು ಕೊಡುವಂತ ಗುರುದೇವ ಆಶ್ರಮವನ್ನು ತಯಾರು ಮಾಡ್ಯಾರಲ್ಲ, ಇದು ಬಹಳ ದೊಡ್ಡದು. ಅಂತಹ ಶಕ್ತಿ ಯುವಕರಲ್ಲಿ ಬರಬೇಕು. ಏನು ಗೆಜ್ಜೆಯವರು ಏನು ಮಾತನಾಡಿದರು, ಹಾ ಆ ಮಾತುಗಳನ್ನು ಕೇಳಿಬಿಟ್ರೆ ಯುವಶಕ್ತಿ ಸುಧಾರಣೆ ಆಗಬೇಕು, ಯುವಶಕ್ತಿ ದೇಶಕ್ಕಾಗಿ ಹೋರಾಟವನ್ನು ಮಾಡಬೇಕು, ರಾಷ್ಟ್ರವನ್ನ ಸಂರಕ್ಷಣೆ ಮಾಡುವಂಥ ಕೆಲಸ ಆಗಬೇಕು. ನೋಡ್ರಿ, ಅಮೃತಾನಂದ ಅಪ್ಪಗಳು ಪರಿಸರ ರಕ್ಷಣೆ, ಗೋರಕ್ಷಣೆ, ಏನು ಜ್ಞಾನವನ್ನ ಎಲ್ಲರಲ್ಲಿಯೂ ತುಂಬುವಂತ ಶಕ್ತಿಯನ್ನ ಪ್ರವಚನದ ಮೂಲಕ ತುಂಬುತ್ತಾ ಇದ್ದಾರೆ. ಅದು ಬರೀ ಜ್ಞಾನ ಅಲ್ಲ, ಯೋಗ ಅಭ್ಯಾಸದ ಜೊತೆ ಈ ದೇಹವನ್ನು ಸದೃಢ ಮಾಡುವಂತ ಶಕ್ತಿ ನಮಗೆ ನೀಡುವಂತ ಎಂಥ ಮಹಾತ್ಮರು ನಮ್ಮ ಕರುಣಿಸ್ಯಾರ. ನಾವೆಲ್ಲರೂ ಯಾವ ರೂಪ ನೋಡ್ಬೇಕಂದ್ರ ಸಿದ್ದೇಶ್ವರ ಅಪ್ಪಗಳು ಇಲ್ಲ ಅಂತ ಹೇಳ್ತೀವಲ್ಲ, ಅದು ಅಲ್ಲ, ಅಮೃತಾನಂದರ ಅಪ್ಪಗಳ ವಿಚಾರವೇ ನಮ್ಮ ಸಿದ್ದೇಶ್ವರ ಅಪ್ಪಗಳ ವಿಚಾರ ಅಂತ ನಾವು ತಿಳ್ಕೋಬೇಕಾಗ್ತದೆ. ಅಂಥ ಯುವಕರು ನಾವು ತಯಾರ ಆಗಬೇಕು. ಯುವಕರಂದ್ರೆ ಈಗಿನ ಯುವಕರ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದರು. ಯುವಕರಂದ್ರೆ ಏನಾಗ್ಬಿಟ್ಟಾರಂದ್ರ ಕುಡುಕರಾಗ್ಬಿಟ್ಟಾರ. ಅಪ್ಪಗಳು ಹೇಳ್ತಿದ್ರು, ಯಾವತ್ತು ಮೂವತ್ತೊಂದು ಆಗಸ್ಟ್ ಬಂದಾಗ ನಾವು ಕೂತಿರ್ತಿದ್ವಿ, ಹೇಳ್ತಿದ್ರು ಅಪ್ಪಗಳ ನಾಳೆಗೆ ಹೊಸ ವರ್ಷ ರೀ ಅಂತ ನಾವು ಹೇಳ್ತಿದ್ವಿ. ನೀವು ಹೇಳ್ತಿರಲ್ಲ ಹೊಸ ವರ್ಷ. ಅವ್ರು ಹೇಳ್ತಿದ್ರು ನಮ್ಗೆ, ಗುರುಗಳ ನೋಡ್ರಿ ಮೂವತ್ತೊಂದು ಬಂತಂದ್ರ ಪರಿವರ್ತನೆ ಆಗುತ್ತದ, ಪರಿವರ್ತನೆ ಆಗ್ತದ ಅಂದ್ರೆ ಬದಲಾವಣೆ ಆಗ್ತದ. ಅವ್ರು ಎರಡು ಮಾತು ಹೇಳಿದ್ರು, ಏನಂದ್ರ ಪರಿವರ್ತನೆ ಆಗೋದು, ಬದಲಾವಣೆ ಆಗೋದು. ಯುಗಾದಿ ಚೈತ್ರ ಮಾಸ ಬದಲಾವಣೆ ಆಗ್ತದ. ಅಲ್ಲಿ ಹಕ್ಕಿಗಳು, ಪ್ರಾಣಿಗಳು, ಪರಿಸರ, ನಿಸರ್ಗ ಇದು ಎಲ್ಲವೂ ಬದಲಾವಣೆ ಆಗ್ತದದು. ಚೈತ್ರ ಮಾಸದ ಯುಗಾದಿಯ ಹೊಸ ವರ್ಷ, ಅದು ಭಾರತದ ಸಂಸ್ಕೃತಿ.
ಇನ್ನೂ ಒಂದು ಬದಲಾವಣೆ ಆಗ್ತದ. ಏನತ್ತ, ನಿಮ್ಮ ಮಕ್ಕಳದಾರಲ್ಲ, ನಿಮ್ಮ ಮಕ್ಕಳು ನ್ಯೂ ಇಯರ್ ಪಾರ್ಟಿ ಅಂತ ಮಾಡ್ತಾರ, ಅವ್ರ ಬದಲಾವಣೆ ಏನಾಗ್ತಾರಂದ್ರ ಕುಡುಕರು ಇರ್ಲಿಲ್ಲ ಅಂದ್ರು ಕುಡುಕರು ತಯಾರು ಮಾಡುವಂಥ ನ್ಯೂ ಇಯರ್ ಯಾವುದಂದ್ರ ಅದು ಹೊಸ ವರ್ಷ ಜನವರಿ ಕ್ಯಾಲೆಂಡರ್ ತಿಂಗಳ ಅಂತ ಗುರುಗಳು ಹೇಳ್ತಿದ್ರು ನಮ್ಗೆ. ಅದು ಬಿಟ್ಟು ನೀವು ಭಾರಿ ಮಾಡ್ತಿರಲ್ಲ, ಡಿ ಜೆ ಹಚ್ಚಿ ರಾತ್ರಿ ಹನ್ನೆರಡಕ್ಕೆ ಹೊಡೆ ಹೊಡಿ ಹೊಡೆದು ಕುಣಿದು ಕುಡಿದು ಬಿದ್ದು ಬಿಟ್ಟಿರ್ತೀರಿ, ಬೆಳಗ್ಗೆ ಏನೂ ಇಲ್ಲ. ನಿನ್ನೆ ನಿನ್ನೇನು ಮೊನ್ನೆ ಟಿ ವಿ ಒಳಗೆ ನ್ಯೂಸ್ ನೋಡ್ತಾ ಇದ್ದೆ, ಹೆಣ್ಣು ಮಕ್ಕಳು ಕುಡಿದು ಏನು ದಾರಿ ಮೇಲೆ ಹೋಗುವಂಥದ್ದು ಸಂಸ್ಕೃತಿ ನೋಡ್ಬಿಟ್ರೆ ಅಮೃತಾನಂದ ಸ್ವಾಮೀಜಿಯವರು ಯುವಕರು ಎಚ್ಚರಿಕೆ ಆಗಬೇಕು, ಯುವಕ ಶಕ್ತಿ ಮುಂದಾಗಬೇಕಂತ ಇವತ್ತೇನು ತರುಣ ಶಕ್ತಿ ಎಂಬ ಕಾರ್ಯಕ್ರಮ ಇಟ್ಟಾರಲ್ಲ, ಇದಕ್ಕಿಂತ ಮೇಲೆ ಯಾವ ಕಾರ್ಯಕ್ರಮನೇ ಇಲ್ಲ ಅಂತ ತರುಣರನ್ನ ತಯಾರು ಮಾಡಬೇಕು ನಾವು. ಅದು ತರುಣ ಶಕ್ತಿ. ನಾವು ತರುಣರು ಅಂದ್ರೆ ನಾನು ಭಾಳ ಪೈಲ್ವಾನ್ ಇದ್ದಂಗೆ ಅದೇನಂತಲ್ಲ. ತರುಣರು ಯಾವ ರೀತಿ ಇರ್ಬೇಕಂದ್ರ ನಮ್ಮ ಸಮಾಜವನ್ನ, ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನ, ನಾವು ಸಂಸ್ಕಾರಗಳನ್ನ ತಗೊಂಡು ಹೋಗುವಂತ ಯುವಕರಿರ್ಬೇಕು. ಬರೀ ಯುವಕರಂದ್ರ ಕಲ್ಯಾಕತ್ತಾನಂತ ಅಮೇರಿಕಾ ಕಳಿಸಿದ್ರೆ ಯುವಕ ಅಲ್ಲ. ಅಮೇರಿಕಾದಾಗ I S officer ಆಗಿ ಹೋದ ಹೋಗ್ಯಾನಂದ್ರೆ ಇಂಜಿನಿಯರ್ ಸಾಫ್ಟ್ವೇರ್ ಆಗ್ಯಾನಂದ್ರೆ ಯುವಕ ಅಲ್ಲ. ಯುವಕ ಯಾವಾಗ ಸಮಾಜಮುಖಿ ಕೆಲಸ ಮಾಡ್ತಾನ, ಧಾರ್ಮಿಕ ಕೆಲಸವನ್ನ ಮಾಡ್ತಾನ, ಸ್ವಾಮೀಜಿಯವರ ಹತ್ರ ಹೋಗಿ ಸತ್ಸಂಗದಲ್ಲಿ ಕೂಳ್ತಾರಲ್ಲ, ಅದಕ್ಕಿಂತ ಯುವ ತರುಣ ಶಕ್ತಿ ಯಾವುದೇ ಇಲ್ಲ, ಯಾವುದೇ ಇಲ್ಲ. ನಾವು ಮಕ್ಕಳಿಗೆ ಕರ್ಕೊಂಡು ಬರಂಗಿಲ್ರಿ, ಮಠಕ್ಕೆ ಹೋಗೋಣಂತ ಆಶ್ರಮ ಐತಿ ಹೋಗೋಣಂತ ಸಣ್ಣ ಮಕ್ಕಳಿಗೆ ಕರ್ಕೊಂಡು ಬರಂಗಿಲ್ಲ. ಎಲ್ಲಿ ಹೋಯ್ತೀರಿ? ಜಾತ್ರೆ ಐತಿ ನಡ್ರಿ ಅಂತ ಕರ್ಕೊಂಡು ಹೋಗ್ತೀರಿ. ಎಲ್ಲರ ಸಿನಿಮಾ ಐತಿ ನಡ್ರಿ ಅಂತ ಕರ್ಕೊಂಡು ಹೋಗ್ತೀರಿ. ಹುಟ್ಟು ಹಬ್ಬವನ್ನ ಆಚರಣೆ ಮಾಡುವಾಗ ಆ ಮಕ್ಕಳನ್ನು ಹೋಟೆಲ್ನಲ್ಲಿ ಹೋಯ್ದು ಕೇಕ್ ಕಟ್ ಮಾಡಿ ಅಲ್ಲಿ ಆಚರಣೆ ಮಾಡ್ತೀರಿ. ಆ ಸಂಸ್ಕೃತಿ ಅವ್ರಿಗೆ ಬೆಳೀತದ. ನೀವು ಮಠಕ್ಕೆ ಬಂದು ಗುರುಗಳ ಪಾದಕ್ಕ ಎರಗಿ ಅಲ್ಲಿ ನೀವು ಏನಾದರೂ ಜನ್ಮದಿನವನ್ನು ಆಚರಣೆ ಮಾಡಿಬಿಟ್ರೆ ನಿಮ್ಮ ಸಂಸ್ಕಾರ ಉಳಿತದ, ತರುಣ ಶಕ್ತಿ ಮುಂದಾಗ್ತದ. ಅಂತ ಕೆಲಸ ನಾವು ಮಾಡಬೇಕು. ಅದು ಇದು ಎಲ್ಲ ಬಿಟ್ಟೇ ಬಿಟ್ಟಿವಿ ನಾವು. ಯಾವತ್ತೂ ಗುರುಗಳ ಹತ್ರ ಹೋಗುವಂಥದ್ದು ಶಕ್ತಿನೇ ನಾವು ಇಟ್ಕೊಂಡಿಲ್ಲ. ಮೊದಲೆಲ್ಲ ಗುರುಕುಲ ಪದ್ಧತಿ ಇತ್ತು, ಗುರುಗಳ ಆಶೀರ್ವಾದ ಪಡಿತಿದ್ರು, ಗುರುಗಳನ್ನ ಕೇಳಿಕೊಂಡು ಕೆಲಸ ಮಾಡ್ತಿದ್ರು. ಈ ಗುರುಗಳನ್ನು ಕೇಳಂಗಿಲ್ಲ, ಗುರುಗಳ ಮಠಕ್ಕೆ ಹೋಗಂಗಿಲ್ಲ, ಗುರುಗಳ ಪ್ರವಚನ ಕೇಳಕ್ಕ ಬರಂಗಿಲ್ಲ. ಏನಾಗಕತ್ತದಂದ್ರ ಇವೆಲ್ಲ ನಾವು ಮುದುಕ್ಯಾರ ಮುದುಕರು ಅಂದ್ರ ಪ್ರವಚನ ನಡ್ದದಂದ್ರ ಏ ನಾವು ಹೋಗ್ತೀವಿ ಅರವತ್ತು ವರ್ಷ ನಾವು ಪ್ರವಚನ ಕೇಳ್ಕೋತ ಹೋಗ್ತೀವಿ, ನೀವು ಕೇಳೇನ್ ಮಾಡೋರದಿರಿ? ಇವತ್ತು ನಾಳೆ ಹೋಗೋರು, ನೀವು ಕೇಳಿ ಏನ್ ಮಾಡೋರಿದ್ರಿ? ಏನು ಮಾಡಂಗಿಲ್ಲ. ನಿಮಗೆ ಹಂಗ ಹಿಂಗ ಮಾಡಿನ ವೃದ್ಧಾಶ್ರಮಕ್ಕೆ ಕಳಿಸ್ತಾರ ನಮ್ ಗೆಜ್ಜೆಯವ್ರು ಹೇಳ್ದಂಗ.
ಯಾಕೆ ಹೇಳ್ತೀನಂದ್ರ, ಇದೇ ಜತ್ ತಾಲೂಕ್ನ್ಯಾಗ ಒಬ್ಬ ಇಬ್ರು ಮಕ್ಕಳು ಇಬ್ರು ಮಕ್ಕಳು ಅವರು ಅಮೇರಿಕಾದಾಗ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಇರ್ತಾರೆ. ಅವರು ಎಷ್ಟೋ ವರ್ಷ ಅಲ್ಲೇ ಇರ್ತಾರೆ. ತಂದೆಗೆ ಆರಾಮ್ ತಪ್ಪಿರ್ತದ. ಅವಾಗ ಇವ್ರು ಇಲ್ಲಿಂದ ಪತ್ರ ಬರೀತಾರ, ಫೋನ್ ಮಾಡ್ತಾರ, ಆ ನೀವಿಬ್ರು ಬರ್ರಿ, ನಿಮ್ಮಪ್ಪ ಇವತ್ತು ನಾಳೆ ಇವತ್ತು ನಾಳೆ ಸಾಯ್ತಾನ ಅಂತ ಹೇಳಿದಾಗ ಅವ್ರು ವಾಪಸ್ ಫೋನ್ಯಾಗ ಏನಂತಾರಂದ್ರ, ನಾವು ರೊಕ್ಕ ಕರ್ ಕಳಿಸ್ತೀವಿ, ದವಾಖಾನಿಗೆ ಒಯ್ರಿ, ಸತ್ರ ರೊಕ್ಕ ಕಳಿಸ್ತೀವಿ, ಅವ್ರಿಗೆ ಸಮಾಧಿ ಮಾಡ್ರಿ ಅಂತ. ಮಕ್ಕಳ ಇವರು ಅಮೃತಾನಂದ್ರ ಅಪ್ಪಗಳು ಯಾಕೆ ಹೇಳಾಕತ್ತಾರ, ತರುಣ ಶಕ್ತಿ ಹೆಂಗಿರ್ಬೇಕಂತ ನಮಗೆ ಕಲಿಸ್ಕೊಡಾಕತ್ತಾರಲ್ಲ, ಅದು ಬಹಳ ದೊಡ್ಡದು. ಅವಾಗ ರೊಕ್ಕ ಕಳಿಸಿದ್ರು, ಸಮಾಧಿ ಮಾಡಿದ್ರು, ಸುಟ್ರು, ಹೋಯ್ತು, ಎಲ್ಲ ಹೋಯ್ತು. ಮುಂದ ಕಾರ್ಯ ದಿನ ಕಾರ್ಯ ಹದಿಮೂರು ದಿನ ಅದು ಇದು ಕರೆದ್ರೆ ಯಾರು ಬರ್ಲಿಲ್ಲ ಇಬ್ರು. ನಂತರ ಇನ್ನೂ ಒಂದು ವರ್ಷನಾಗ ಆ ತಾಯಿ ಏನ ಮಗ್ ಮಗ ಬರ್ಲಿಲ್ಲ, ಗಂಡ ಸತ್ತಾನಂತ ಹೇಳಿ ಚಿಂತೆ ಒಳಗ ಆಕಿನೂ ಸಾಯುವಂತ ಹೊತ್ತಿಗೆ ನಮ್ ಗುಗ್ರಿ ಗೆಜ್ಜಿಯವ್ರು ಅದಾರಲ್ಲ, ಅವ್ರು ಫೋನ್ ಮಾಡ್ತಾರ, ನೋಡ್ರಿ ಹಿಂಗಿಂಗ ನಿಮ್ಮ ತಾಯಿ ಸಾಯುವಂತ ಸ್ಥಿತಿಯಲ್ಲಿ ಅದಾಳ, ನೀವು ಬಂದು ಹೋಗ್ರಿ ಅಂತ ಹೇಳಿದಾಗ ಬರಂಗಿಲ್ಲ ಅವರು, ರೊಕ್ಕ ಕಳಿಸ್ತೀವಿ, ಸಮಾಧಿ ಮಾಡ್ರಿ. ಮುಂದ ಆ ತಾಯಿಗೆ ಹೇಳ್ತಾರೆ, ಹಿಂಗಿಂಗೆ ಹೇಳ್ಯಾರ, ಏನ್ ಮಾಡೋದು ಹಂಗ ಹಿಂಗ ಅಂತ ಹೇಳಿ ಆ ತಾಯಿ ವಿಲ್ ಬರಿತಾಳೆ. ಏನಂತ ಎಲ್ಲರಿಗೂ ವಿಲ್ ಹೆಂಗ ಬರಿತಾಳೆ, ಎಲ್ಲ ಆಸ್ತಿಗಳನ್ನ ಮಠಕ್ಕೆ ಕೊಟ್ಟು, ಆಶ್ರಮಗಳಿಗೆ ಕೊಟ್ಟು, ಸ್ವಾಮಿಗಳಿಗೆ ಕೊಟ್ಟು ಒಂದು ಎರಡು ಅಕ್ಷರ ಬರಿತಾಳ. ಏನಂತ, ನೀವು ಕಲಿಸುವಂಥದ್ದು ಶಿಕ್ಷಣ ಹೆಂಗ ಇರಬೇಕಂದ್ರ, ನಮ್ಮ ದೇಶವನ್ನ ಕಾಯುವಂತ, ನಮ್ಮ ದೇಶದ ಬೆನ್ನೆಲುಬ ಆಗಿರುವಂಥ ರೈತರ ಹಂಗ, ನಮ್ಮ ದೇಶದ ಸಂಸ್ಕೃತಿಯನ್ನು ಬಿಂಬಿಸುವಂತ ಸನ್ಯಾಸಿ ಹಂಗ ನಾವು ಮಕ್ಕಳನ್ನು ತಯಾರು ಮಾಡಬೇಕು. ಅಮೇರಿಕಕ್ಕೆ ಕಳಿಸಿ ಸಾಫ್ಟ್ವೇರ್ ಇಂಜಿನಿಯರ್ ಮಾಡಿದಂಥ ಮಕ್ಕಳು ನಮಗ ಎಲ್ಲಿ ಹಾಕ್ತಾರ, ಕುಣ್ಯಾಗ ಹಾಕ್ತಾರ. ಅಂತ ಮಕ್ಕಳ ಶಿಕ್ಷಣ ಬೇಡ, ಆ ಶಿಕ್ಷಣ ಒಲ್ಯಾಗ ಹಾಕಿ ಸುಡ್ರಿ ಅಂತ ಬರೆದು ಬಿಟ್ಟಿರ್ತಾಳೆ. ನೋಡ್ರಿ ಹೆಂಗ ನಾವರ ನನ್ನ ಮಗ ಎಲ್ಲಿ ಹೋಗ್ಯಾನ, ಅಮೇರಿಕ, ಹೊರಗಿನ ದೇಶ, ವಿದೇಶ ಅಂತ ಉಬ್ಬ ಕುಂದಿರ್ತೀರಿ ನೀವು ಅಂತರು. ಅಪ್ಪಗಳು ಹೇಳಿದ್ರು ಆಗಲೇ ಹೇಳಿದ್ರಲ್ಲ, ಆಂಟಿ ಅಬ್ಬಬ್ಬ ನೀವೇನು ಮಾಡ್ತೀರಂತ ನಿಮ್ಗೆ ಕೇಳ್ಬೇಕು, ಮನ್ಯಾಗ ಬಂದಿದ್ದು ಕೇಳ್ಬೇಕು, ಏನು ಮಾಡ್ತಾರೆ ನಿಮ್ಮಪ್ಪ, ಏನು ಮಾಡ್ತಾರೆ, ನೀವೇನು ಮಾಡ್ತೀರಿ? ನಾನು ರೀ ಹೌಸ್ ವೈಫ್ ರೀ. ಎಷ್ಟು ಚಂದ ಹೇಳ್ತೀರಿ, ಅಬ್ಬಬ್ಬ ಖುಷಿ, ಹೌಸ್ ವೈಫ್. ಹೌಸ್ ಅಂದ್ರೆ ಏನು? ಎಲ್ಲ ಮಕ್ಕಳಿದಿರಲ್ಲ, ಹೌಸ್ ಅಂದ್ರೆ ಏನು? ಮನೆ. ವೈಫ್ ಅಂದ್ರ ಹಾ ಯಾರು ಹೆಂಡತಿ? ಹಾ ಅಲ್ಲ, ನೀವೇ ಹೇಳ್ತೀರಿ ಮತ್ತೆ. ನಿಮ್ ನಿಮ್ಮ ಹೆಂಡ್ತಿಯಾರ ಹೌಸ್ ವೈಫ್ ಅಂದ್ರೆ ನಿಮ್ಗೆ ಖುಷಿ ಪಡ್ತದಲ್ಲ, ಹೇ ಯಾಕೆ ತಲೆ ಅಡುಗೆ ಆಡಿಸ್ತೀರಿ?
ಇದ ಸಿಂಧನೂರಿನಲ್ಲಿ ಅಪ್ಪಗಳು ನಮಗೆ ಇದ್ರ ಬಗ್ಗೆನೇ ಕೇಳ್ತಿದ್ರು. ಸಿದ್ದೇಶ್ವರ ಅಪ್ಪರು ಸಿಂಧನೂರಿನಲ್ಲಿ ಪ್ರವಚನ ನಡೆದಾಗ ನಾವು ಎಲ್ಲರೂ ಕೂತಿದ್ವಿ ಬೆಳಗ್ಗೆ. ಆವಾಗ ಹೇಳಿದ್ರು, ಮತ್ತು ಏನೋ ಪ ಆಂಟಿ ಮತ್ತು ಮದರ ಫಾದರ ಏನೋ ಹೇಳ್ತಾರಲ್ಲ, ಅದು ಏನೋ ಹೌಸ್ ವೈಫ್ ಅಂತ ಹೇಳ್ತಾರಲ್ಲ, ಅದ್ರ ಅರ್ಥ ಕೊಡ್ರಿ ಅಂತ ಹೇಳಿದ್ರು. ನಮ್ಮ ನಕ್ ನಕ್ ಸಾಕಾಯ್ತು. ಯಾಕೆ ಹೇಳಿದ್ರು ಗುರುಗಳು, ಅಪ್ಪಗಳು ಹೇಳ್ತಿದ್ರು, ನಮ್ಮ ಸಂಸ್ಕೃತಿಯಲ್ಲಿ ಗೃಹಿಣಿ ಅಂತ ಹೇಳ್ತೀವಲ್ಲ, ಎಷ್ಟು ಚಂದ ಐತಿ. ಅಕ್ಕ ಅಂತ ಹೇಳ್ತೀವಿ, ಅಮ್ಮ ಅಂತ ಹೇಳ್ತೀವಿ, ತಾಯಿ ಅಂತ ಹೇಳ್ತೀವಿ. ಅವೆಲ್ಲವನ್ನ ಬಿಟ್ಟು ಆಂಟಿ ಅಮ್ಮ ಬಿಟ್ಟು ಆಂಟಿಗೆ ಬಂದ್ಬಿಟ್ಟಿವಿ, ಹಾಂ ಮದರ್ಗೆ ಬಂದ್ಬಿಟ್ಟಿವಿ, ಮದರ್ಲಾಕ್ ಬಂದ್ಬಿಟ್ಟಿವಿ. ಹಾಂ, ನೀವು ನೋಡಬೇಕು, ಸ್ವಲ್ಪ ವಯಸ್ಸಾಗಿರ್ಬೇಕು, ಆಂಟಿ ಅಂದ್ಬಿಟ್ರೆ ಸಿಟ್ಟು ಬಂದ್ಬಿಡ್ತದವ್ರಿಗೆ. ಅದಲ್ಲ, ಇದು ನಮ್ಮ ಸಂಸ್ಕೃತಿ ಅಲ್ಲ. ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡೋಕ್ಕೆ ವಿದೇಶ ಸಂಸ್ಕೃತಿಗಳು ಬಂದಿದ್ದಾವೆ. ಅದಕ್ಕೆ ನಾವು ವಿದೇಶ ಸಂಸ್ಕೃತಿಯನ್ನು ಬಿಟ್ಟು ನಮ್ಮ ಸಂಸ್ಕೃತಿ ಎಂಥದ್ದು ಎಂಬ ವಿಚಾರವನ್ನು ಅಮೃತಾನಂದ ಸ್ವಾಮೀಜಿಯವರು ಇಲ್ಲಿ ಇಡಾಕತ್ಯಾರಲ್ಲ, ಅದು ನೋಡು. ಇನ್ನೂ ಹತ್ತು ತಾರೀಕು ತನಕ ನಿಮಗೆ ಏನೇನು ಕೊಡ್ತಾರ ಗೊತ್ತಿಲ್ಲ. ಇವತ್ತು ಯುವಕರ ತರುಣರ ಶಕ್ತಿ ಹೆಂಗಿರಬೇಕು, ಈ ತರುಣ ಶಕ್ತಿಯಿಂದ ನಮ್ಮ ಮನೆತನ, ನಮ್ಮ ಊರ, ನಮ್ಮ ಗ್ರಾಮ, ನಮ್ಮ ದೇಶ ಹೆಂಗ ಮುಂದೆ ರಾರಾಜಿಸುತ್ತದೆಂಬುದು ಅವರಿಗೆ ಮನವರಿಕೆ ಆಗಿ ಇವತ್ತು ತರುಣರಿಗೆ ಹೆಟ್ಟಾರ. ಫಸ್ಟಿಗೆ ಚಾಲೂನ ತರುಣಿಗೆ ಇಟ್ಟರು ಸುಮ್ಮಲ್ಲ. ಎಂಥದ್ದು ದಿವಸ ಇವತ್ತಂದ್ರ ಹುಬ್ಬಳ್ಳಿಯಿಂದ ಪಾದುಕೆ ಬರ್ತಾವ ನಿಮ್ಮ ಗುರುದೇವ ಆಶ್ರಮಕ್ಕಂದ್ರ ಇದು ಸಾಕ್ಷಾತ್ ಯಾರ ಪಾದ ಅಂದ್ರ ಪುಣ್ಯ ಪಾದ, ಸಿದ್ದೇಶ್ವರ ಅಪ್ಪಗಳ ಪಾದ ಬಂದದ. ಅದು ಯಾರಿಂದ? ಹೆಸರ ಸಂಗಮೇಶ. ಎಷ್ಟು ಚಂದ ಐತ್ ನೋಡ್ರಿ, ಅವನ ಹೆಸರು ಸಂಗಮೇಶ. ಹಾ, ಪಾದಕ ಬಂದಿದ್ದು ಅಷ್ಟು ದೂರ್ಲಿಂತ. ನಾವು ಯಾಕ ಇಚ್ಛೆ ಆಗಬಾರ್ದು? ನಾವು ಭಕ್ತಿ ಶ್ರದ್ಧೆ ಇವು ಯಾಕೆ ಇಡಬಾರ್ದು? ಅವ್ರು ಅಲ್ಲಿಂದ ಬರಗಾಲ್ಲೇ ನಡ್ಕೋತ ಪಾದುಕೆ ತಂದಾರ್ ಅಂದ್ರ ಅವರಲ್ಲಿ ಎಂಥ ಶಕ್ತಿ ಇರಬೇಕು, ಅಂಥ ತರುಣರಲ್ಲಿ ಬರಬೇಕು. ನಾವು ಯಾಕೆ ಮಾಡಬಾರ್ದು? ನಾವು ಹೇಳ್ತೀವಿ ಗುರುಗಳು ಇಲ್ಲಿಂತ ಹತ್ತು ಕಿಲೋಮೀಟ್ರ್ ಓಡ್ ಹೋಗಿ ಪ್ರ ಯೋಗಾಸನ ಮಾಡಿಸಿ ಬರ್ತಾರ ಅಮೃತಾನಂದ ಅಪ್ಪಗಳು ಅಂತ. ನಾವು ಯಾಕೆ ಒಂದು ಐದು ಕಿಲೋಮೀಟ್ರ್ ನಡಿಬಾರ್ದು? ನಡಿಬೇಕು. ನಾವು ಬದಾಮಿಯಲ್ಲಿ ಅಪ್ಪಗಳ ಪ್ರವಚನ ಇತ್ತು. ಅವಾಗ ಅಲ್ಲಿಂದ ಒಂದು ಬನಶಂಕರಿ ಹತ್ರ ಶಿವಗ ಮಂದಿರ ದಾಟಿ ಒಂದು ಆಶ್ರಮ, ಹಾಂ ಅಲ್ಲಿ ಇದ್ದಾಗ ನಾವು ಕಾರ್ನಲ್ಲಿ ಹತ್ತಿದ್ವಿ. ಅಜ್ಜವ್ರ ಮುಂದೆ ಕಾರ್ ಇತ್ತು, ತರ್ಬಿಸಿದ್ರು. ತರ್ಬಿಸಿ ನಾವು ನಾಲ್ಕೈದು ದಿನ ಇಳೀರಂದ್ರು. ಬೆಳಗ್ಗೆ ನಾಲ್ಕೂವರೆ ಐ ಐದುವರೆಗೆ ಇಳೀರಂದ್ರು. ನಾವೊಂದು ಯಾಕಂತ ದಡ ದಡ ಇಳಿದ್ವಿ, ಹೋಗಿ ನಮಸ್ಕಾರ ಮಾಡಿ ನಿಂತ್ವಿ. ಅಲ್ಲ, ಇಲ್ಲಿಂದ ನಡ್ಕೋತ ಬರ್ಬೇಕಂದ್ರು. ನಾ ಹೋಗಿ ಮುಟ್ಟುಟ್ಲೇನೆ ಬರ್ಬೇಕಂದ್ರು ಏಳು ಎಂಟು ಕಿಲೋಮೀಟ್ರ.
ನಮ್ಮ ಹಂಸನೂರ ಸ್ವಾಮಿಗಳು, ನಾವು ಮತ್ತು ಮುಪ್ಪಿನ ಅಜ್ಜವರು ಎಲ್ಲರೂ ಇದ್ವಿ. ಯಪ್ಪ, ಗಾಡಿ ನಿಂದ್ರಿಸಿ ಓಡಾಕ ಶುರು ಮಾಡ್ದೆವು. ಅಪ್ಪಗಳು ಕಾರ್ ಹಿಂಗೆ ಬಂದು ಏನು ಒಳಗೆ ಬರುವಟ್ಲೇನೆ ಹೋಗಿ ಕುರ್ಚಿ ಮ್ಯಾಗ ಕುಂತಿದ್ವಿ. ಅವಾಗ ಶಾಂತ ಆಯಿತು. ಹಂಗೆ ಯುವಕರು ಹೆಂಗಂದ್ರ ಅಪ್ಪಗಳು ಹಿಂಗೆ ಬರಾಕತ್ಯಾರಂದ್ರ ಅಪ್ಪಗಳಕ್ಕಿಂತ ಮುಂದೆ ಹೋಗಿ ನಾವು ನಿಂತ್ರ ಯುವಕರಿಗೆ ಶಕ್ತಿ ತುಂಬುದಂಗೆ ಆಗ್ತದ. ಅಂಥ ಶಕ್ತಿ ಆಗಬೇಕು ನಮ್ಮಲ್ಲಿ. ಅದು ಸಂಸ್ಕಾರ ಅಂತ. ಇದೆಲ್ಲ ಮಾಡಾಕತ್ತಿದ್ದು ಎದಕ್ಕೆ? ಅವ್ರಿಗೆ ಇರಾಕ ಒಂದು ರೂಮ್ ಇದ್ರೆ ಸಾಕು ಅಪ್ಪಗಳಿಗೆ, ಹಾಂ, ತಿನ್ನಾಕ ಒಂದು ಎರಡು ರೊಟ್ಟಿ ಇದ್ರೆ ಸಾಕು. ಯಾಕಿಷ್ಟು ರೂಮ್ ಮಾಡಬೇಕು, ಇಷ್ಟೆಲ್ಲ ಕೆಲಸ ಯಾಕೆ ಮಾಡಬೇಕು? ನಿಮಗೆ ನೀವು ಬಂದು ಕುಂದ್ರಿ, ನೀವೆಲ್ಲ ಜ್ಞಾನ ಪಡೀರಿ, ಸಂಸ್ಕೃತಿಯನ್ನ ಸಂಸ್ಕಾರಗಳನ್ನ ನಡ್ಸ್ಕೊಂಡು ಹೋಗ್ರಿ. ನೀವಲ್ಲ ನಿಮ್ಮ ಮಕ್ಕಳಿಗೆ ಮಾಡಿಸಿದ್ರ ಮುಂದೆ ನಮ್ಮ ದೇಶಕ್ಕೆ ಒಳ್ಳೇದಾಗ್ತದಂತ ಅಮೃತಾನಂದರು ಅಮೃತವನ್ನು ನಮಗೆ ಹಾಕಾಕತ್ತಾರಲ್ಲ, ಅಂಥದ್ದು ಎಲ್ಲೇ ಶಕ್ತಿ ಇಲ್ಲ. ಯುವ ಶಕ್ತಿ ಯಾವುದಂದ್ರ ಅದು ಇಲ್ಲಿ ಕುಂತದ ನಮ್ಮಲ್ಲಿ. ಎಷ್ಟು ಚಂದ ಕುಂತದ ನೋಡ್ರಿ. ಆಕಳ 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 ಕೆಚ್ಚಲ್ಕ ಕೈ ಹಾಕಿದ್ರ ಹೆಂಗ ಕ್ಷೀರವನ್ನು ಕೊಡ್ತದ, ಕ್ಷೀರ ಅಂದ್ರ ಹಾಲನ್ನು ಕೊಡ್ತದ. ಹಂಗ ಗುರುಗಳು ಎಲ್ಲೇ ಕುಂತು ಅವ್ರ ಮುಗಳನಾಗೆ ಆಗ್ಬಿಟ್ರ ಅಮೃತ ಆಗ್ತದ. ಅಂತ ಅಮೃತದ ಗುರುದೇವಾಶ್ರಮ ನಮ್ಮ ಕರುಣಿಸಿ ಹೋಗ್ಯಾರ ವೇದಾಂತ ಶ್ರೀಗಳು, ವೇದಾಂತ ಮಲ್ಲಿಕಾರ್ಜುನ ಅಪ್ಪಗಳು ನಮ್ಮ ಕರುಣಿಸಿ ಹೋಗ್ಯಾರ. ಇಂಥ ಪುಣ್ಯ ಜ ನೆಲ ಅಲ್ಲಿ ಸಿದ್ದೇಶ್ವರಪ್ಪಗಳು ತಿರುಗಾಡಿರುವಂಥದ್ದು, ಅಮೃತಾನಂದ ಅಪ್ಪಗಳು ಅದನ್ನು ನಡೆಸಿಕೊಂಡು ಹೋಗ್ತದ. ಅಂಥರಲ್ಲಿ ಎಲ್ಲ ಭಕ್ತರು ತಾವು ಅದಿರಲ್ಲ, ಅವರಿಗೆ ಸಾಥ ಕೊಟ್ಟು ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಈ ತರುಣ ಶಕ್ತಿ ಮುಂದೆ ಕಾಗಲಿ ಅಂತ ನೀವೇನು ಮಾಡ್ತಾ ಇದ್ದೀರಲ್ಲ, ಇದಕ್ಕಿಂತ ಮೇಲೆ ಯಾವ ತರುಣ ಶಕ್ತಿ ಇಲ್ಲ. ಅಂಥದ್ದನ್ನು ನಾವು ಎಲ್ಲರೂ ಮಾಡಬೇಕಾಗ್ತದೆ. ಆ ಕೆಲಸ ಮಾಡಬೇಕು. ಅವ್ರು ನೋಡಬೇಕು ಪರಿಸರ, ಅವ್ರ ಪರಿಶ್ರಮ ಎಷ್ಟು. ಹ್ಞೂ, ಗೋಗಳನ್ನು ಸಾಕಣೆ ಮಾಡೋದು ನಮ್ಮ ಮನೆ ಮುಂದೆ ಎರಡು ಆಕಳಿದ್ರೆ ಹೆಂಡಿ ತೆಗಿಯಕ್ಕೆ ಯಾರೂ ಇರಂಗಿಲ್ಲ. ಆದರೂ ಇವೆಲ್ಲವನ್ನು ಮಾಡಿಕೊಂಡು ಯಾರ ಸಲುವಾಗಿ ಮಾಡ್ತಾ ಇದ್ದಾರಂದ್ರೆ ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ಉಳಿಬೇಕು, ನಮ್ಮ ಯುವಕ ಶಕ್ತಿಯ ಜೊತೆ ನಮ್ಮ ಸಾಮಾಜಿಕ ಸಾಮರಸ್ಯ ಆಗಬೇಕಂತ ವಿಚಾರವನ್ನು ಹೇಳ್ತಾ ಇದ್ದಾರೆ. ಅಂತ ಪೂಜ್ಯರಿಗೆ ಕೋಟಿ ಕೋಟಿ ಪ್ರಣಾಮವನ್ನು ಮಾಡಿದರೂ ಸಾಲದು. ಅಂತ ಪೂಜ್ಯರು ನನಗೆ ಭಾಳ ಖುಷಿ ಅನ್ನಿಸ್ತದೆ. ಅಪ್ಪಗಳಿದ್ದಾಗ ನನಗೆ ಖುಷಿ ಅನ್ನಿಸ್ತಿತ್ತು, ಅದಕ್ಕಿಂತ ಎರಡು ಪಟ್ಟು ಖುಷಿ ಆಗ್ತದೆ. ಯಾಕಂದ್ರೆ ಮಗ ತಂದೆ ಸತ್ರ ಮಗ ನಡ್ಸ್ಕೊಂಡು ಹೋಗ್ತಾನಂತ ನಾವು ಹೇಳ್ತಿರ್ತೀವಿ, ಆದರೆ ನಡ್ಸ್ಕೊಂಡು ಹೋಗಂಗಿಲ್ಲ. ಇದು ಸಾಮಾಜಿಕ ಜೀವನ. ಆದ್ರೆ ಧಾರ್ಮಿಕದ ಜೀವನದಲ್ಲಿ ಒಬ್ಬ ಸನ್ಯಾಸಿ ಎಷ್ಟು ಕಷ್ಟಪಡ್ತಾನೆ ಯಾರಿಗೆ ಗೊತ್ತಿಲ್ಲ. ನೀವು ಹೇಳ್ತೀರಿ ಏನು ಮಠ ಬಹಳ ಚಂದ ಚಂದ ಅಂತ ಹೇಳ್ತೀರಿ, ಕಳಸಿ ಹೊತ್ಕೊಂಡು ಬಂದ್ರಿ, ಅದರ ಕುಂಭ ಹಾಕ್ಕೊಂಡು ಬಂದ್ರಿ, ಏನು ಚಂದ, ಏನು ಮೆರವಣಿಗೆಯ, ಹಾ, ಏನು ವೈಭವ! ಆ ಪಾದುಕೆ ಬರುವುದು ನೋಡಿದಾಗ ನನಗನಿಸ್ತಿತ್ತು, ಸಿದ್ದೇಶ್ವರಪ್ಪರು ಪ್ರವಚನಕ್ಕೆ ಬರುವಾಗ ಹಂಗೆ ನಡ್ಕೋತ ಬರ್ತಿದ್ರಲ್ಲ, ಆ ಪಾದವನ್ನು ಇಡ್ತಿದ್ರಲ್ಲ, ಹಂಗೆ ನನಗೆ ಕಾಣಿಸ್ತಾ ಇತ್ತು, ನನಗೆ ಭಾಳ ಆನಂದ ಆಗ್ತಾ ಇತ್ತು. ಇದು ನಮ್ಮ ಗುರುದೇವ ಆಶ್ರಮದಲ್ಲಿ ಇವತ್ತು ಪಾದುಕೆ ಬಂದಿದ್ದು ಬಹಳ ದೊಡ್ಡ ಪುಣ್ಯ. ಆ ಪಾದದ ಧೂಳಿಯಿಂದ ನಮ್ಮ ಈ ನೆಲ, ನಮ್ಮೆಲ್ಲ ಯುವಕರಲ್ಲಿ ಒಳ್ಳೆ ಸದ್ಭಾವನೆ ಬರಲಿ, ಒಳ್ಳೆ ಬುದ್ಧಿ ಬರಲಿ, ಅವರಿಗೆ ಒಳ್ಳೆಯದು ಆಗಲೆಂಬ ವಿಚಾರವನ್ನು ಇಟ್ಕೊಂಡು ಈ ಪಾದುಕೆಗೆ ಯಾರು ಬಂದು ತಲೆಯನ್ನು ಇಟ್ಟು ನಮಸ್ಕಾರ ಮಾಡಿಬಿಡ್ತೀರಿ, ಅವ್ರು ಇರುವಂಥ ದುರ್ಬುದ್ಧಿ ಸುಬುದ್ಧಿಯಾಗಿ ಹೋಗ್ತದೆ. ಅಂಥ ಪಾದುಕೆಯಲ್ಲಿ ಶಕ್ತಿ ಐತಿ. ಬರೇ ಶಕ್ತಿ ಅಲ್ಲ, ಅದು ಮಾಡ್ಯಾರ ಬೆಳ್ಳಿದಂತ ಮಾಡ್ಯಾರಂತಲ್ಲ, ಅಲ್ಲಿಂದ ತಂದಾರಲ್ಲ, ನಡ್ ಯಾವ ಪಾದ ಪಾದದ ಮುಖ ಮೂಲಕ ಪಾದಯಾತ್ರೆ ಮೂಲಕ ತಂದಾರಲ್ಲ, ಅದ ದೊಡ್ಡ ಶಕ್ತಿ, ಯಾವುದಿಲ್ಲ. ಅಲ್ಲಿಂದ ತರುವಾಗ ಜನ ಎಲ್ಲರೂ ಇದು ಪಾದುಕೆಗೆ ನಮಸ್ಕಾರ ಮಾಡ್ಯಾರ, ಪಾದುಕೆಗೆ ನಮಸ್ಕಾರ ಮಾಡಿ ಅಪಗೋಳ ಪಾದ ಅಂತ ಹೇಳ್ಯಾರಲ್ಲ, ಅದು ಸಾಕ್ಷಾತ್ ಏನು ಶಕ್ತಿ ತುಂಬೈತಂದ್ರೆ ಅಪಗೋಳ ಶಕ್ತಿ ತುಂಬಿಕೊಂಡು ಬಂದದ ಅಂತ ವಿಚಾರವನ್ನು ತಾವೆಲ್ಲರೂ ಮಾಡ್ಕೊಂಡು ಹೋಗಬೇಕು. ಇವತ್ತೇನು ಈ ಗುರುದೇವಾಶ್ರಮದಲ್ಲಿ ನಾನು ಎರಡು ಮೂರು ಸಲ ಬಂದಿದ್ದೀನಿ. ಅಪ್ಪಗಳು ಅಂದ್ರೆ ನಮಗೆ ಹ್ಯಾಂಗಂದ್ರೆ ನಮಗೆ ಯಾವುದೇ ವಿಚಾರ ಇಲ್ಲ. ಅವ್ರು ಹ್ಯಾಂಗೆ ಕುಂದಿರ್ತಾರೆ ನೋಡ್ರಿ, ನಮಗೂ ಅಲ್ಲ ಎಲ್ಲರಿಗೂ ಒಂದೇ ಸಮಾನವಾಗಿ ನೋಡ್ತಾರೆ. ಒಂದೇ ಸಮಾನವಾಗಿ ಯಾವ ಆಕಳ ಎಲ್ಲರಿಗೆ ಹಾಲನ್ನು ಕೊಡ್ತದ ಹಂಗೆ ನಮ್ಮ ಗುರುಗಳು ಗೋಗಳು ಇದ್ದಂಗೆ ಅದಾರ. ಅವರಿಗೆ ಜೋಪಾನ ಮಾಡ್ಕೊಳ್ಳೋದು ನಿಮ್ಮದು. ಯಾಕಂದ್ರೆ ನೀವೆಲ್ಲರೂ ಹೀಗೆಲ್ಲ ಪ್ರೋತ್ಸಾಹ ಕೊಡೋದ್ರಿಂದ ಅವರಿಗೆ ಚೈತನ್ಯ ಆಗ್ತದೆ. ಯಾವ ಗಿಡಕ್ಕೆ ಯಾವ ಸಸಿಗೆ ನೀರನ್ನು ಹಾಕ್ತೀರಿ ಆ ಸಸಿ ಎಲ್ಲ ಬೆಳೆಯುತ್ತದ. ಹಾಗೆ ನೀವು ಬರ್ತಾ ಇರಬೇಕು ಆಶ್ರಮಕ್ಕೆ, ಅವ್ರು ನಿಮಗೆ ಸಂದೇಶವನ್ನು ಕೊಡ್ತಾ ಇರಬೇಕು, ಮಾರ್ಗದರ್ಶನ ಕೊಡ್ತಾ ಇದ್ರ ಇದು ದೊಡ್ಡ ಹೆಮ್ಮರವಾಗಿ ಸಿದ್ದೇಶ್ವರ ಅಪ್ಪುಗಳಿಯನ್ನ ಆಸೆ ಐತಲ್ಲ, ಆ ಆಸೆಯನ್ನು ಗುರುದೇವ ಆಶ್ರಮದಿಂದ ಇಡೀ ಜಗತ್ತಿಗೆ ಪ್ರಸಾರವಾಗಲಿ ಅಂತ ನಾವು ಬೇಡ್ಕೊಳ್ಳೋಣ. ಅಂಥ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಟೈಮನು ಭಾಳ ಆಗೈತಿ. ನಮ್ಮ ಬಸವನಾಥ ಸ್ವಾಮಿಗಳು ಎಲ್ಲರಿಗೂ ಹೇಳಿದ್ರು ಹತ್ತು ನಿಮಿಷ ಅಂತ, ನನಗೆ ಹೇಳೇ ಇಲ್ಲ. ಅವ್ರಿಗೆ ಗೊತ್ತಿತ್ತು, ಯಾಕಂದ್ರೆ ಇವ್ರಿಗೆ ಹತ್ತು ನಿಮಿಷ ಅಂತ ಹೇಳಿಬಿಟ್ರೆ ಒಂದು ತಾಸು ಮಾತಾಡ್ಬಿಡ್ತಾರೆ, ಹೇಳೋದೇ ಬೇಡ ಅಂತ ಹಿಂಗೆ ಕೊಟ್ಟಾರ. ಆದ್ರೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನೋಡ್ರಿ, ಶಂಕರ್ಲಿಂಗ ಗುರುಪೀಠ ಅಂದ್ರೆ ಬಂಜಾರ ಸಮಾಜದಲ್ಲಿ ಇರುವಂಥ ಒಂದು ಗುರುಪೀಠ. ಅಂಥವ್ರನ್ನ ಎಲ್ಲಿ ಕೆಸರಟ್ಟಿ, ತಾಳಿಕೋಟೆ ಹತ್ರ ಕೆಸರಟ್ಟಿ, ಸುಮಾರು ಇಲ್ಲಿಂದ ನೂರ ಐವತ್ತು ಕಿಲೋಮೀಟ್ರ್ ಅಲ್ಲಿಂದ ಕರೆಸಿ ಗುರುಗಳು ನೋಡ್ರಿ, ಎಲ್ಲೆಲ್ಲಿಂದ ಕರೆಸಿ ನಿಮಗೆ ಒಳ್ಳೆಯ ಆಶೀರ್ವಚನ ಸಂದೇಶಗಳನ್ನು ನೀಡುವಂಥ ಶಕ್ತಿ ಐತಲ್ಲ. ಇದು ಹ್ಯಾಂಗೆ ಐತಂದ್ರೆ ಈ ಲೈಟ್ ಕಾಣಕತ್ತೇವಲ್ರಿ, ಲೈಟ್ ಇದ್ದಂಗೆ ನೀವು ಬಟನ್ ಹೊಡೆದ್ರಿ ಬೆಳಕಾಗ್ತದ, ನೀವು ಬಟನ್ ಹೊಡ್ಲಿಲಾರ್ದ ಇದ್ರಿ ಕತ್ತಲಾಗ್ತದ. ಹೆಂಗ ಅಪ್ ಮತ್ತು ನಮ್ಮ ಇವರು ಹೇಳಿದ್ರು ಪದ್ಮನಾಭರು ಏನಂತ, ಕುಡಿದ್ರು ಕುಡಿದ್ರಿ. ಅಪ್ಪಗಳು ಈ ಗೆಜ್ಜೆಯವರು ಹೇಳಿದರು, ದುಶ್ಚಟದಿಂದ ದೂರ ಇರಬೇಕು. ದುಶ್ಚಟ ಅಂದ್ರೆ ಏನ್ರಿ ಹೇಳ್ರಿ? ಕುಡಿಯೋದ, ತಿನ್ನೋದ, ಅದಕ್ಕಿಂತ ದೊಡ್ಡ ದುಶ್ಚಟ ಐತಿ. ನಿಮ್ಮ ತಂದೆ ತಾಯಿಗೆ ನೀವು ನಮಸ್ಕಾರ ಮಾಡದೆ ಇರೋದು ದೊಡ್ಡ ಚಟ, ಅದನ್ನು ದುಶ್ಚಟ ಅದು. ನಿಮ್ಮ ತಂದೆ ತಾಯಿಯರನ್ನ ಗೌರವ ಮಾಡೋದು, ತಂದೆ ತಾಯಿಯರನ್ನ ನಾವು ಗೌರವಿಸಿ ಅವರಿಗೆ ಪೂಜ್ಯ ಸ್ಥಾನದಲ್ಲಿ ಇಟ್ಕೊಂಡು ಹೋದ್ರೆ ಅದು ನಮಗೆ ತರುಣ ಶಕ್ತಿಗೆ ಒಳ್ಳೆಯ ಶಕ್ತಿ ನೀಡ್ಲಕ್ಕೆ ಒಳ್ಳೆಯದು ಆಗ್ತದೆ. ಅಂಥ ಕೆಲಸ ನಾವೆಲ್ಲರೂ ಮಾಡೋಣಂತ ಹೇಳ್ತಾ ಇವತ್ತು ನಾವೆಲ್ಲರೂ ಹೆಂಗಿರಬೇಕು, ಅಪ್ಪಗಳು ಹಾಕಿ ಕೊಟ್ಟಾರ ಏನು, ನಮ್ಮ ಜೀವನ ಸುಂದರವಾಗಿರ್ಬೇಕಾದ್ರೆ ನಾವು ಯಾವ್ಯಾವ ರೀತಿಯಿಂದ, ನೀವು ಯಾವುದೇ ರೀತಿ ಇರ್ರಿ, ಏನೇ ಇರ್ರಿ, ನೀವು ಬದುಕನ್ನು ಸುಂದರವಾಗಿ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ದಾರೆ. ಅಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣಂತ ಹೇಳ್ತಾ ಇವತ್ತು ನನ್ನನ್ನು ಕರೆಸಿ ಎರಡು ಮಾತಿಗೆ ಆ ಅಮೃತಾನಂದರ ಅಪ್ಪಗಳು ಒಂದು ಬಿಂದುವನ್ನು ಹಾಕಿದ್ದಾರೆ ನನಗೆ. ಹೆಂಗಂದ್ರೆ, ನೀವು ಬೆಳಗ್ಗೆಲ್ಲರೂ ಏನು ಮಾಡ್ತೀರಿ? ಎದ್ದ ನಂತರ ಏನು ಮಾಡ್ತೀರಿ? ಹಲ್ಲು ಉಜ್ತೀರಿ, ಕೊಲ್ಗೇಟ, ಕೊಲ್ಗೇಟ್ ಗೊತ್ತದಲ್ಲ, ಕೊಲ್ಗೇಟ, ದಂತಮಂಜನ, ಯಾವುದೋ ಪುಡಿ ಅದು ಎಲ್ಲ ತಿಕ್ಕೋತೀರಿ, ಬಿಸಿ ನೀರಲ್ಲೇ ಜಳಕ ಮಾಡ್ತೀರಿ, ಸಾಬೂನು ಹಚ್ತೀರಿಲ್ಲ? ಏನು ಹಚ್ಚಂಗಿಲ್ಲ? ಎಲ್ಲರೂ ಹಚ್ತೀರಿ. ಯಾವ್ಯಾವ ಸಾಬೂನು ಹೇಳ್ರಿ? ನೀವು ಸಂತೂರ್ ಹಚ್ತೀರಾ, ಡವ್ ಹಚ್ತೀರಾ, ಲೈಬಾ ಹಚ್ತೀರಾ, ಹಮಾಮ, ಆಯುರ್ವೇದಿಕ್ ಮೆಡಿಮಿಕ್ಸ, ಇವೆಲ್ಲ ಸಾಬೂನು ಹಚ್ತೀರಿ. ಎದಕ್ಕೆ? ಈ ಶರೀರದ ಕೊಳೆಯನ್ನು ತೆಗ್ಯಾಕ ಸಾಬೂನು ಹಚ್ತೀರಿ, ಬಿಸಿ ನೀರ್ಲಿಂತ ಸ್ನಾನ ಮಾಡ್ತೀರಿ, ಬುರ್ಗ ಬರುವಂಗ ಹಚ್ಕೊಂಡು ಹಬ್ಬಬ್ಬ ನೋಡ್ಬೇಕು, ಶಾಂಪು, ಆ ಕಾರ್ತಿಕ್ ಶಾಂಪು, ಸಿಲ್ಕ್ ಶಾಂಪು, ಎಲ್ಲ ಶಾಂಪು ಹಚ್ಕೋತೀರಿ. ಹಚ್ಕೊಂಡು ಸ್ವಸ್ಥ ಹಾಕ್ಕೊಂಡು ಬಟ್ಟೆ ಹಾಕ್ಕೊಂಡು ಮ್ಯಾಗ ಟುಸ್ ಟುಸ್ ಅಂತ ಏನು ಹೊಡಿತೀರಲ್ಲ, ಅದನ್ನು ಹೊಡ್ಕೊಂಡು ಬರ್ತೀರಿ. ಎದಕ್ಕ? ಈ ಶರೀರದ ಕೊಳೆಯನ್ನು ತೆಗ್ಯಾಕ ಇವೆಲ್ಲ ಸಾಬೂನುಗಳನ್ನ, ಇವೆಲ್ಲ ಸೆಂಟ್ಗಳನ್ನ, ಇವೆಲ್ಲ ಶಾಂಪುಗಳನ್ನು ವಾಪರ್ ಮಾಡ್ತಿರಲ್ಲ, ಅದಕ್ಕ ಮನಸ್ಸಿನ ಕೊಳೆ ತೆಗ್ಯಾಕ ಅಮೃತಾನಂದ ಅಪ್ಪಗಳು ಇಂಥ ಪ್ರವಚನದ ಸಾಬುಗಳನ್ನ ನಿಮ್ಮ ಮುಂದೆ ಇಡಾಕತ್ತಾರ. ಆ ಪ್ರವಚನದ ಸಾಬೂನುಗಳನ್ನು ಮಾಡಿಕೊಂಡು ಮನಸ್ಸನ್ನ ಸ್ವಚ್ಛ ಮಾಡ್ಕೋರಿ ಅಂತ ಹೇಳಿದ್ದಾರೆ. ಆ ಸ್ವಚ್ಛವಾದ ಮನಸ್ಸನ್ನು ಮಾಡಿಕೊಂಡು ಈ ಗುರುದೇವಾಶ್ರಮಕ್ಕೆ ನೀವೆಲ್ಲರೂ ಭಕ್ತರು ಒಳ್ಳೆಯವರಾಗಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.